ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ವಿಶೇಷವಾದ ಬಾಳೆ ಎಲೆ dosa ಮತ್ತು ವಿಶೇಷವಾದ ಚಟ್ನಿ ಮಾಡುವುದು ತೋರಿಸ್ತಿದ್ದೀನಿ. ಈ dosa ಮಾಡೋಕ್ಕೆ ಹೆಂಚು ಕಾವಲಿ ಏನೂ ಬೇಡ, ಸುಲಭವಾದ ವಿಧಾನದಲ್ಲಿ ಮಾಡ್ಕೋಬೋದು. ಏನೇನು ಪದಾರ್ಥ ಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ ಬನ್ನಿ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನೋಡಿ 2 ಬೌಲು ಅಕ್ಕಿ ಹಾಕ್ತಾಯಿದ್ದೀನಿ. ನಾನು ಬಿಳಿ ದಪ್ಪಕ್ಕಿ ಜಯ ಅಕ್ಕಿ ಅಂತೀವಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಒಂದಾಯಿತು, ಈಗ ಎರಡನೇದು. ಅದೇ ಬೌಲಲ್ಲೇ ಅರ್ಧ ಬೌಲು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಹಾಕ್ಕೊಂಡಾದ್ಮೇಲೆ 1 ಟೀ ಸ್ಪೂನು ಮೆಂತೆ ಹಾಕ್ಕೋತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ 2ರಿಂದ 3 ಸಲ ನೀರು ಹಾಕಿ ಚೆನ್ನಾಗಿ ತೊಳ್ಕೊಂಬಿಡೋಣಂತೆ. ಈ ಥರ ತೊಳ್ಕೊಳ್ಳೋದ್ರಿಂದ ಅದರಲ್ಲಿರೋ ಹೊಟ್ಟು ಪಾಲಿಶಿಗೆಲ್ಲ ಹಾಕಿರ್ತಾರಲ್ವ, ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ತೊಳ್ಕೊಂಡಾಯಿತು. ಇದು ಮುಳುಗೋ ಅಷ್ಟು ನೀರು ಹಾಕಿಬಿಟ್ಟು ಒಂದು 6 ಅವರ್ಸು ನೆನೆಯೋಕ್ಕೆ ಬಿಟ್ಬಿಡೋಣಂತೆ. ಒಂದು ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ಚೆನ್ನಾಗಿ ನೆನೆಯುತ್ತೆ. ಆಮೇಲೆ ನಿಮಗೆ ಚೆನ್ನಾಗಿ ನೆಂದಿರೋದು ತೋರಿಸ್ತೀನಿ. ಈಗ 6 ಅವರ್ಸ್ ಆಯಿತು, ತೆಗೆಯೋಣಂತೆ. ಹೆಂಗೆ ನೆಂದಿದೆ ಅಂತ ನೋಡೋಣವಾ. ಚೆನ್ನಾಗಿ ನೆಂದಿರುತ್ತೆ. ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ dosa. ನೋಡಿ, ಬೇಳೆ ನೆಂದಿದೆ, ಮೆಂತೆ ನೆಂದಿದೆ, ಅಕ್ಕಿ ನೆಂದಿದೆ, ಎಲ್ಲ ಆಯಿತು. ಈಗ ಅಕ್ಕಿ ಯಾವ ಬೌಲಲ್ಲಿ ತೊಗೊಂಡಿದ್ದೀನೋ ಅದೇ ಬೌಲಲ್ಲಿ ಡೀಲಕ್ಸ್ ಅವಲಕ್ಕಿ ತೊಗೊಂಡಿದ್ದೀನಿ, ತೆಳು ಅವಲಕ್ಕಿ. ಅದನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇಟ್ಬಿಡೋಣಂತೆ. ಒಂದೇ ಒಂದು ನಿಮಿಷಕ್ಕೆ ನೆಂದೇ ಬಿಡುತ್ತೆ, ಅದೇನು ತೆಳ್ಳಗಿರುತ್ತಲ್ವ. ಅಷ್ಟರೊಳಗೆ ನಾವು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನೆನೆಸಿಟ್ಟಿರೋ ಅಕ್ಕಿ, ಉದ್ದಿನಬೇಳೆ, ಮೆಂತೆ ಇದೆಯಲ್ವ, ಅದನ್ನು ಹಾಕ್ಕೊತಾ ಇದ್ದೀನಿ. ನಾನು 2 ಭಾಗ ಮಾಡಿ ಹಾಕ್ಕೊತೀನಿ. ಈಗ ಅವಲಕ್ಕಿ ನೆನೆಯೋಕೆ ಇಟ್ಟಿದ್ನಲ್ವ, ಅದಿಷ್ಟನ್ನು ಹಾಕ್ಕೊಂಬಿಡೋಣಂತೆ. ಇದಕ್ಕೆ ಒಂದು ಬೌಲು ತುಂಬ ನೀರು ಇಟ್ಕೊಂಡಿದ್ದೀನಿ, ಅರ್ಧ ಬೌಲು ಇವಾಗ ಹಾಕ್ಕೊತೀನಿ. ನುಣ್ಣಗೆ ರುಬ್ಕೋಬೇಕು, ನೀರು ಜಾಸ್ತಿ ಹಾಕ್ಕೋಬೇಡಿ, ನುಣ್ಣಗಾಗೋದಿಲ್ಲ. ಎಷ್ಟು ಶೈನಿಂಗಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಿದ್ದೀರಲ್ವ. ಇದು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ dosa ಅಂತ. ಚೆನ್ನಾಗಿ ಬಂದಿದೆ. ನಾನು ಕೈಯಲ್ಲಿ ಮುಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಗಂಧದಂಗೆ ರುಬ್ಕೋಬೇಕು, ಒಂದು ಚೂರು ರವೆ ರವೆ ಬರಬಾರ್ದು. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಸಲ ಹಾಕ್ಕೋಬೇಕಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಅದನ್ನು ಸುತ್ತ ಅದೇ ಬೌಲಿಗೆ ಹಾಕ್ಕೊಂಬಿಡೋಣಂತೆ. ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಮತ್ತೊಂದು 2 ಸ್ಪೂನ್ ನೀರು ಹಾಕ್ಕೊಂಬಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಕಲಿಸ್ಕೊಂಬಿಡಿ. ನಾವು 2 ಸಲ ರುಬ್ಬಿದ್ದು ಹಾಕಿದ್ದೀವಲ್ವ, ಅದಿಷ್ಟನ್ನು ಚೆನ್ನಾಗಿ 1-2 ನಿಮಿಷ ಕಲಿಸ್ಕೊಂಬಿಟ್ಟು ನೋಡಿ ಇಷ್ಟು ಹದ ಬರಬೇಕು. ಒಂದು ಬೌಲ್ ತುಂಬ ನೀರು ಖಾಲಿ ಆಯ್ತು. ಈಗ ಕಲಸಿರೋ ಹಿಟ್ಟಿಗೆ ತಟ್ಟೆ ಮುಚ್ಚಿಬಿಟ್ಟು ಇಡೀ ರಾತ್ರಿ ಫರ್ಮೆಂಟೇಷನಿಗೆ ಬಿಟ್ಬಿಡೋಣಂತೆ. ಫರ್ಮೆಂಟೇಷನ್ ಬಿಡೋದ್ರಿಂದ ಹುಳಿ ಆಗುತ್ತೆ, ಹಿಟ್ಟು ಚೆನ್ನಾಗಾಗುತ್ತೆ. ನೋಡಿ ಬೆಳಗ್ಗೆ ಆಯಿತು, ತೆಗ್ದಿದ್ದೀನಿ. ಈಗ ಎಷ್ಟು ಚೆನ್ನಾಗಾಗಿದೆ ನೋಡಿ, ಹೌದಾ? ಹಗೂರಕ್ಕಾಗುತ್ತೆ, ನೊರೆ ನೊರೆ ಬಂದಿದೆ, ತುಂಬ ಚೆನ್ನಾಗಾಗುತ್ತೆ ಹಿಟ್ಟು. ಸ್ವಲ್ಪ ಹುಳಿ ಬಂದಿರುತ್ತಲ್ವ, dosa ಅಂತೂ ತುಂಬ ರುಚಿಯಾಗುತ್ತೆ, ಸೂಪರಾಗುತ್ತೆ. ಚೆನ್ನಾಗಿ ಕೈ ಆಡ್ಕೊಂಬಿಡಿ, ಎಲ್ಲ ಚೆನ್ನಾಗಿ ಕೂಡಬೇಕು. ನೀರೇನು ಹಾಕೋದು ಬೇಡ, ಸರಿ ಇದೆ ಹದ. ನಾನು ರಾತ್ರಿ ರುಬ್ಬಿಟ್ಟಿದ್ನಲ್ಲ, ಸರಿ ಇದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸೌಟಲ್ಲಿ ಹಿಟ್ಟು ಇಟ್ಕೊಂಬಿಟ್ಟು ಅದಕ್ಕೆ ಹಾಕಿ ಕೈಯಾಡಿ ಹಾಕ್ಕೊಂಬಿಟ್ರೆ ಹಿಟ್ಟಿಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇಷ್ಟು ಕೈಯಾಡಿಬಿಟ್ಟು ಈಗ ಹಿಟ್ಟೊಳಗೆ ಇದು ಹಿಟ್ಟನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿಬಿಡೋಣಂತೆ. ಆಯ್ತಲ್ವಾ? ಸ್ವಲ್ಪ ಹಾಕ್ಕೊಂಡಿದ್ದೀನಿ ಹಿಟ್ಟು, ಉಪ್ಪು ಜಾಸ್ತಿ ಏನು ಹಾಕ್ಕೊಂಡಿಲ್ಲ.
ಸರಿ ಇದೆ, ಹದ ಸರಿ ಇದೆ. ಈಗ ನಾನು ಒಂದು ಸಣ್ಣ ಬೌಲ್ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹಿಟ್ಟು ಹಾಕ್ಕೊಂಬಿಟ್ಟು ಅದನ್ನು ಮಾಡ್ತೀನಿ. ಆಮೇಲೆ ಮತ್ತೆ ಅದನ್ನು ತಗೊಂಡು ಇನ್ನೊಂದು ಸ್ವಲ್ಪ ಬೇಕಾದ್ರೆ ಮತ್ತೆ ಹಾಕ್ಕೊತೀನಿ. ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಗ್ಯಾಸ್ ಮೇಲೆ ಒಂದು ಸಣ್ಣ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ 1 ಟೀ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಅದಕ್ಕೆ 1 ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಸಿಡಿದ ಮೇಲೆ ಒಂದು 4 ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಪೀಸ್ ಮಾಡಿಟ್ಟಿರೋದು ಅದನ್ನು ಹಾಕ್ಕೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು 4 ಎಲೆ ಕರಿಬೇವು ಸಣ್ಣಕ್ಕೆ ಕಟ್ ಮಾಡಿಟ್ಟಿರೋದು ಅದನ್ನು ಹಾಕ್ಕೊಂಡೆ. ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ ನೋಡಿ. ಈಗ ಆಯಿತು. ಫ್ರೈ ಆಗಿರೋ ಮಸಾಲೆನ ಆ ಹಿಟ್ಟಿಗೆ ಹಾಕ್ಕೋತಾ ಇದ್ದೀನಿ. ಇದೇ ಸ್ಪೆಷಲ್ಲು ನೋಡಿ ನಾನು ತೋರಿಸ್ತಾ ಇರೋದು. ತುಂಬ ಚೆನ್ನಾಗಾಗುತ್ತೆ. ನೀವು ವೀಡಿಯೋನ ಮಿಸ್ ಮಾಡ್ದಂಗೆ ಫುಲ್ ವಿಡಿಯೋ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಲ್ಲರಿಗೆ ಟೇಸ್ಟಿಗೆ ಅರಿಶಿನದ ಪುಡಿ. ಈಗ ಉಪ್ಪು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅದಕ್ಕೆ ಹಿಟ್ಟಿಗೆ ಸ್ವಲ್ಪ ಹಾಕಿದ್ದೀನಿ, ಇದಕ್ಕೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಚೆನ್ನಾಗೆಲ್ಲ ಕೈಯಾಡ್ಕೊಳ್ಳಿ. ಅರಿಶಿನ ಇದೆಲ್ಲ ಹಾಕಿದ್ದೀವಲ್ವ, ಎಲ್ಲ ಚೆನ್ನಾಗಿ ಕೂಡಬೇಕು, ಚೆನ್ನಾಗಿ ಕೈ ಆಡ್ಕೋಬೇಕು. ಮತ್ತು ನೀರೇನು ಹಾಕ್ಕೋಬೇಡಿ, ಇದೇ ಥರನೇ ಗಟ್ಟಿನೇ ಇರಬೇಕು, ನೀರು ಹಾಕ್ಕೋಬಾರ್ದು. ನಾನು ಮಾಡೋ ದೋಸೆಗೆ ನೀರು ಹಾಕ್ಬಾರ್ದು. ಈಗ ಹಿಟ್ಟು ರೆಡಿ ಆಯಿತು. ಈಗ ವಿಶೇಷವಾದ ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಒಂದು ಸಣ್ಣ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ 1 ಟೀ ಸ್ಪೂನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಫ್ರೈ ಆಗಿ ಚಟಪಟ ಅಂತ ಸಿಡಿಲಿ. ಸಿಡಿದ ಮೇಲೆ ನಾವಿಲ್ಲಿ ಒಂದು 4 ಹಸಿಮೆಣಸಿನ್ಕಾಯಿ ಉದ್ದುದ್ದಕ್ಕೆ ಹೆಚ್ಚಿಟ್ಟಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಫ್ರೈ ಆದಮೇಲೆ ಒಂದು ಸ್ವಲ್ಪ ಕರ್ಬೇವು ಸೊಪ್ಪು, ಒಂದು 4 ಎಲೆ ಕರ್ಬೇವನ್ನ ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಸಣ್ಣ ಈರುಳ್ಳಿನ ಸಣ್ಣಕ್ಕೆ ಪೀಸ್ ಮಾಡಿಟ್ಟಿರೋದು, ಅದನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಹಸಿಮೆಣಸಿನ್ಕಾಯಿ ಫ್ರೈ ಆಗಿ ಅದರಲ್ಲೇ ಖಾರ ಬಿಡಬೇಕು, ಅವಾಗ ಚೆನ್ನಾಗಿರುತ್ತೆ. ಹುಣಸೆಹಣ್ಣಿನ ರಸ 1 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಬೇಕಾದ್ರೆ ಮತ್ತೆ ಹಾಕ್ಕೋಬೋದು. ಅದನ್ನು ಸುತ್ತ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಈರುಳ್ಳಿ ತುಂಬ ಫ್ರೈ ಮಾಡ್ಕೋಬೇಡಿ, ಸೆಮಿ ಫ್ರೈ ಆದರೆ ಸಾಕು. ಒಂದು 1/4 ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಫ್ಲೇವರಿಗೆ ಮತ್ತು ರುಚಿಗೆ, ಆರೋಗ್ಯಕ್ಕೆ ಎಲ್ಲ ಒಳ್ಳೆಯದು. ಈಗ ಒಗ್ಗರಣೆ ರೆಡಿ ಆಯಿತು. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಬೌಲ್ ತುಂಬ ಪುಟಾಣಿ ತೊಗೊಂಡಿದ್ದೀನಿ. ಹುರಿಗಡ್ಲೆ ಅಂತೀವಲ್ಲ ಚಟ್ನಿಗೆ ಹಾಕೋದು, ಅದನ್ನು ತೊಗೊಂಡಿದ್ದೀನಿ. ಇದು ಡ್ರೈ ಆಗಿ ಪೌಡ್ರ್ ಮಾಡ್ಕೊಳ್ಳಿ. ತುಂಬ ನುಣ್ಣಗೆ ಮಾಡ್ಕೋಬೇಡಿ, ಸ್ವಲ್ಪ ಸದ್ಲ ಬದಲ ಅಂತಿರಬೇಕು. ಕೈಯಲ್ಲಿ ಮುಟ್ಟಿದಾಗ ರವೆ ರವೆ ಆಗಬೇಕು, ಆ ಥರ ಮಾಡ್ಕೋಬೇಕು. ನೋಡಿದ್ರಲ್ವ, ಇದೇ ಥರನೇ ಮುಟ್ಟಿ ತೋರಿಸ್ತಾ ಇದ್ದೀನಿ ನಾನು. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕ್ಕೊಂಬಿಡೋಣಂತೆ. ತುಂಬ ರುಚಿ ಇರುತ್ತಿದ್ದು ಹೊಸ ಥರ ಚಟ್ನಿ, ಖಂಡಿತ ನೀವು ಮಾಡ್ಕೊಳ್ಳಿ, ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನು ಯಾವಾಗವಾಗ ಮಾಡ್ಕೊತಾನೆ ಇರ್ತೀನಿ. ಇದು ಪೂರಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಬಾಯಿ ಮತ್ತು ರುಚಿ ಆಗುತ್ತೆ. ಯಾವಾಗಲೂ ಚಟ್ನಿ ಮಾಡ್ಕೊತಾನೆ ಇರ್ತೀವಲ್ವಾ. ನೋಡಿ, ಒಂದು ಚೂರು ಗಂಟಿಲ್ದಂಗೆ ಕೈಯಾಡ್ಕೊಂಡಾಯಿತು. ಕೈಯಾಡಿದ್ದು ಪುಟಾಣಿ ಹಿಟ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಚೆನ್ನಾಗಿ ಕೈಯಾಡ್ಕೊಂಬಿಡಿ. ಕೈಯಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ, ರುಚಿನೂ ಅಷ್ಟೇ ಅಷ್ಟೇ ಅದ್ಭುತವಾಗಿರುತ್ತೆ ಈ ಚಟ್ನಿದು.
ಇಷ್ಟು ನಾನು ಹದಕ್ಕೆ ಮಾಡ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ನೀರು ಬೇಕು ಅಥವಾ ಇನ್ನೊಂಚೂರು ಗಟ್ಟಿ ಬೇಕಂದರೆ ಪುಟಾಣಿ ಹಿಟ್ಟು ಹಾಕೋಬೋದು. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಯಲ್ಲಿ ಒಂದೆರಡು ಲೋಟ ನೀರು ಹಾಕಿದ್ದೀನಿ. ನೀರು ಕಾಯ್ತಾ ಇದೆ. ಜರಡಿ ಪ್ಲೇಟು ಇಡ್ತಾ ಇದ್ದೀನಿ. ನೋಡಿ, ಈ ಥರ ನಾನು ಎಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೋಬೋದು. ನಿಮ್ಮ ಮನೇಲಿ ಯಾವ ಪ್ಲೇಟ್ ಇರುತ್ತೋ ಆ ಸೈಜಿಗೆ ಕಟ್ ಮಾಡಿಕೊಂಡ್ರೆ ಸಾಕು. ಈಗ ಆ ಎಲೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ಒಂದೇ ಒಂದು ಡ್ರಾಪು ಎಣ್ಣೆ ಹಚ್ಚಿಬಿಟ್ಟು ಸ್ವಲ್ಪ ಕೈಯಲ್ಲಿ ಹಿಂಗೆ ಎಣ್ಣೆ ಎಲ್ಲ ಹಚ್ಕೊಂಬಿಡೋಣಂತೆ. ಹಚ್ಕೊಂಬಿಟ್ಟು ಒಂದು ಸೌಟು dosa ಹಿಟ್ಟು ಹಾಕ್ಕೊಂಡಿದ್ದೀನಿ. ರೆಡಿ ಮಾಡಿರೋ dosa ಹಿಟ್ಟು ನಿಮಗೆ ಎಷ್ಟು ಅಗ್ಲಕ್ಕೆ ಬೇಕೋ ಅಷ್ಟು ಅಗ್ಲಕ್ಕೆ ಮಾಡ್ಕೊಳ್ಳಿ. ತೆಳ್ಳಿಗೆ ದಪ್ಪಕ್ಕೆ ಹೆಂಗೆ ಬೇಕಾದ್ರೆ ಹಂಗೆ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು ಹೊಸ ಥರ dosa. ನೋಡಿ, ಇಷ್ಟು ಅಗ್ಲಕ್ಕೆ ಮಾಡ್ಕೊಂಡಿದ್ದೀನಿ. ಅಲ್ಲಿ ನೀರು ಕಾಯ್ತಾ ಇರುತ್ತೆ. ಜರಡಿ ಪ್ಲೇಟ್ ಮೇಲೆ ಈ ಥರ ಎಲೆ ಇಟ್ಟು ಇದ್ರ ಮೇಲೆ ಒಂದು ಲಿಡ್ ಮುಚ್ಚಿಬಿಡಿ. ತುಂಬ ಬೇಗ ಆಗಿಬಿಡುತ್ತೆ. ನೀರು ಕಾಯ್ತಾ ಇರುತ್ತಲ್ವ, ಆವಿ ಮೂಲಕ ಬಾಳೆ ಎಲೆಯಲ್ಲಿ dosa ಬೇಯುತ್ತೆ. ಒಂದು ನಿಮಿಷಕ್ಕೆಲ್ಲ ನಿಮಗೊಂದು 3-4 dosa ಆಗೇ ಬಿಡುತ್ತೆ. ನೋಡಿ, ಹಿಂಗೆ ಮುಟ್ಟು ನೋಡಿ. ಮುಟ್ಟು ನೋಡಿದಾಗ ಕೈಗೆ ಹತ್ಕೊಂಡಿಲ್ಲ ಅಂದರೆ dosa ಆಗಿದೆ ಅಂತ ಅರ್ಥ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಹೌದಾ? ಎಷ್ಟು ಸ್ಮೂತ್ ಇರುತ್ತೆ, ಹಂಗೆ ಬಾಯಿಗೆ ಹಾಕ್ಕೊಂಡ್ರೆ ಹಂಗೆ ಕರಗೇ ಬಿಡುತ್ತೆ. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಹೊಸ ಥರ ಇದು. ಆ ಬಾಳೆ ಎಲೆದು ಪರಿಮಳ ಬರ್ತಾ ಇರುತ್ತೆ dosa ಜೊತೆಗೆ. ಆಹಾ, ತಿನ್ನೋಕ್ಕೆ ತುಂಬ ರುಚಿ. ನಾನೀಗ ಬಾಳೆ ಎಲೆಯಲ್ಲಿ dosa ಇಟ್ಟಿದ್ದೀನಿ. ಹಾಗೆ ಒಂದು ಬಾಳೆ ಎಲೆ ಬೌಲಲ್ಲಿ ನಾನು ಮಾಡಿರೋ ವಿಶೇಷವಾದ ಚಟ್ನಿನೂ ಹಾಕಿದ್ದೀನಿ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಎಷ್ಟು ಮೃದುವಾಗಿದೆ ಅಂತಂದರೆ ನೀವು ಬೆಳಗ್ಗೆ ಮಾಡಿದ ರಾತ್ರಿ ತಿಂದರೂ ಸುತ್ತ ಇದೇ ಥರನೇ ಇರುತ್ತೆ ನೋಡಿ. ಬಾಯಿಗಿಟ್ಟರೆ ಹಂಗೆ ಕರಗೇ ಬಿಡುತ್ತೆ. ಅದರಲ್ಲೂ dosa ಮಾಡ್ಕೊಂಡು ಈ ಥರ ಚಟ್ನಿಯಲ್ಲಿ ಡಿಪ್ ಮಾಡ್ಕೊಂಡು ತಿಂತಾಯಿದ್ದರೆ ಸೂಪರೋ ಸೂಪರ್, ಅಷ್ಟು ರುಚಿಯಾಗಿರುತ್ತೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ, ಹೆಂಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸುವುದಂತೂ ಮರಿಲೇಬೇಡಿ. ಇದನ್ನು dosa ಹೆಂಚಲ್ಲಿ ಮಾಡಿದರೂ ಗರಿಗರಿಯಾಗಿ ಚೆನ್ನಾಗಿ ಆಗುತ್ತೆ. ಬಾಳೆ ಎಲೆ dosa ಮತ್ತು ಸ್ಪೆಷಲ್ ಚಟ್ನಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.